ಮ್ಯಾಲ್ ಗೊನೆ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಕ್ವಿಂಟಲ್ ಬೀಳ್ಬೋದು ಅಡಿಕೆ ಇದು ಅಂತ ಮಾಹಿತಿ ನಮಗೆ ಮಾಹಿತಿ ಗೊತ್ತಾಗ್ಬಿಡ್ತತೆ.
ಹ್ಮ್ ಹ್ಮ್
ನಿಮಗೆ ಸ್ಪ್ರೇ ಕೊಡೋಕ್ಕಿಂತ ಮುಂಚೆ ಯಾವ ಥರ ಇತ್ತು ಪ್ಲಾಟ್?
ಗಿಡಗಳು ಅಂತ ಅಂತ ಇದಿದ್ದಿಲ್ಲ. ಈ ಸ್ಪ್ರೇ ಮಾಡಿದ್ಮೇಲೆ ಔಷಧಿ ಹಾಕಿದ್ಮೇಲೆ ಒಂಚೂರು ಗಿಡಗಳು ಒಳ್ಳೆ ಚೆನ್ನಾಗಿದಾವೆ, ಗರೆ ಎಲ್ಲ ಎಳ್ಕೊಂಡವೆ.
ಹಾಂ, ಚೆನ್ನಾಗಿದೆ.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ ಹನಗವಾಡಿ ಅನ್ನೋ ಒಂದು ಊರಲ್ಲಿದ್ದೀವಿ. ಇಲ್ಲಿ ಇರ್ತಕ್ಕಂಥ ರೈತರು ಏನಿದ್ದಾರೆ, ನಮ್ಮ ಕೆರನ್ ಪ್ರಾಡಕ್ಟ್ ಅನ್ನ ಕೊನೆ ಕೊನೆ ವರ್ಷದಿಂದನೂ ತಮ್ಮ ತೋಟಕ್ಕೆ ಬಳಸಿದ್ದಾರೆ. ಅವರ ಅನುಭವ, ಅನಿಸಿಕೆ ಮತ್ತೆ ಕೆರನ್ ಪ್ರಾಡಕ್ಟ್ ಅನ್ನ ಬಳಕೆ ಬಳಸಿದ ಮೇಲೆ ತೋಟದಲ್ಲಿ ಏನೆಲ್ಲ ಬದಲಾವಣೆ ಆಯ್ತು, ಇಳುವರಿಲಿ ಏನೇನು ಚೇಂಜಸ್ ಆಯ್ತು ಅಂತ ಅವ್ರ ಮುಖಾಂತರನೇ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ನಿಮ್ಮೂರು, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಚಂದ್ರು ಅಂತ, ಅನಗವಾಡಿ ತಾಲೂಕು, ಅನಗವಾಡಿ ಊರು, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ನಮ್ದು ಅಡಿಕೆ ತೋಟ ಅಷ್ಟುವ.
ಹ್ಮ್
ಹೋದ್ ಸತಿ ಗಿಡಗಳು ಬಹಳ ಇದಾಗಿದ್ದು ನಮ್ಮವು, ಅಂದ್ರೆ ಇಳುವರಿ ಇದ್ದಿಲ್ಲ. ನೀವ್ ಯಾವಾಗ ಬಂದು ಔಷಧಿ ಹಾಕಿದಿರೋ ಅವಾಗ್ಲಿಂದ ನಮ್ದು ಇಳುವರಿ ಒಂಚೂರು ಚೆನ್ನಾಗೈತಿ ಈ ಸತಿ. ಮೊನ್ನೆ ಒಬ್ರು ಬಂದಿದ್ರು, ಅಂದ್ರೆ ಲಿಂಗಾಪುರದವ್ರವ್ರು ಬಂದು ಕೇಣಿ ಮಾಡಕ್ಕೆ ಅಂತ ಬಂದ್ರು. ನಾವ್ ಕೇಳಿದ್ರು, ನಾವ್ ಕೊಡ್ಲಿಲ್ಲ ಅವರಿಗೆ.
ಹ್ಮ್
ಅವ್ರು ಒಳ್ಳೆ ತೋಟ ಚೆನ್ನಾಗೈತಿ ಅಂತ ಅಂದ್ರು. ಆ, ಅದೇ ಹನ್ನೆರಡುವರೆ ಕೆಜಿ ಕೇಳಿದ್ರು, ಕೊಡ್ಲಿಲ್ಲ. ನಾನೇ ಮಾಡ್ತೀನಿ ಈ ಸತಿ ಅಂತೇಳಿ ನಮ್ಮ ಅಣ್ಣಾರ್ ಬಿಡ್ಕೊಂಡಿವಿ. ಅಂದ್ರೆ ಈ ಸತಿ ಫಸಲು ಚೆನ್ನಾಗೈತಿ ಎಲ್ಲ ಕಡೆಕ್ಕೂ ನಮ್ದು. ಹ್ಮ್
ನಿಮಗೆ ಈಗ ಕೊನೆ ವರ್ಷ ಅಡಿಕೆ ಎಷ್ಟು ಇತ್ತು ಸರ್ ಟೋಟಲ್?
ಹ್ಮ್
ಎಷ್ಟು ಈಗ ಕೇಣಿ ನೀವೇ ಮಾಡ್ತಾ ಇರೋದ್ರಿಂದ ಅಡಿಕೆ ನಿಮಗೆ ಗೊತ್ತಾಗುತ್ತೆ, ಕೊನೆ ವರ್ಷ ಕೊಯ್ದಿರೋದಕ್ಕೂ ಈ ವರ್ಷ ಕೊಯ್ತಾ ಇರೋದಕ್ಕೂ.
ಹಾ ಹಾ ಹ್ಮ್
ಲಾಸ್ಟ್ ಇಯರ್ ಎಷ್ಟು ಅಡಿಕೆ ಬಂದಿತ್ತು, ಈ ವರ್ಷ ಎಷ್ಟು ಜಾಸ್ತಿ ಆಗಿದೆ ಅಂತ ನಿರೀಕ್ಷೆ ಇಟ್ಕೊಂಡು?
ಹೋದ್ ಹೋದ್ ಸತಿ ಒಂದ್ ಎಪ್ಪತ್ತು ಎಪ್ಪತ್ತೆಂಟು ಕ್ವಿಂಟಲ್ ಅಡಿಕೆ ಆಗಿತ್ತು ಅಷ್ಟೇ ಹಸೆಕಾಯಿದು.
ಹ್ಮ್
ಈ ಸತಿ ಅಲ್ಲೇ ಫಸ್ಟ್ನೇ ಕೊಯ್ಲು ಎರಡನೇ ಕೊಯ್ಲಿಂದ ಒಂದ್ ನಲ್ವತ್ತು ಕ್ವಿಂಟಲ್ ಅಡಿಕೆ ಕೊಯ್ದ್ವಿ ಹಸೆಕಾಯಿ.
ಈಗಲೇ ಎರಡನೇ ಕ್ವಿಂಟಲ್ಗೆ ನಲ್ವತ್ತು ಕ್ವಿಂಟಲ್ ಎರಡನೇ ಕೊಯ್ಲಿಗೆ ಕೊಯ್ದು ಬಿಟ್ಟಿರಿ.
ಅಡಿಕೆ ಹ್ಮ್ ಕೊಯ್ದ್ವಿ.
ನಿರೀಕ್ಷೆ ಎಷ್ಟು ಇಟ್ಕೊಂಡಿರಿ ಟೋಟಲ್?
ಈ ಸತಿ ಒಂದ್ ನೂರ್ ನಲ್ವತ್ತು ಕ್ವಿಂಟಲ್ ಹಸೆ ಅಡಿಕೆ ನಾನು ನಿರಾಸೆ ಇಟ್ಕೊಂಡಿದ್ದೀನಿ.
ಅಂದ್ರೆ ಡಬಲ್ ಡಬಲ್ ಬರುತ್ತೆ ಅಂತ ಅಡಿಕೆ ನೋಡಿ.
ಡಬಲ್. ಹ್ಮ್ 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 ಹ್ಮ್
ಮತ್ತೆ ಇದ್ರ ಜೊತೆಗೆ ನೀವು ಈಗ ನಮ್ದು ಕೆರನ್ ಬಾರಿ ಸ್ಪ್ರೇಗಳು ಅದಾವಲ್ಲ, ಎಷ್ಟು ಬಾರಿ ಸ್ಪ್ರೇ ಮಾಡಿ?
ಹ್ಮ್ ಹ್ಮ್ ಒಂದ್ ಬಾರಿ ಏನೋ ಮ್ಯಾಲ್ ಮಾಡಿದೀವಿ, ಇದ್ ಮೂರ್ ಬಾರಿ ಏನೋ ಹಾಕಿದಾನೆ.
ಹ್ಮ್ ಹ್ಮ್
ನೀವು ಕೊಟ್ಟೋಗಿದ್ರಲ್ಲ ಅದನ್ನ ಡ್ರಮ್ನಾಗ ಹಾಕಿ ಹಾಕಿ ಮೂರ್ ಬಾರಿ ಹಾಕಿದೀವಿ.
ಮೂರ್ ಸಲ ಸಾಯಿಲ್ ಅಪ್ಲಿಕೇಶನ್ ಮಾಡಿದ್ದೀರಿ.
ಹಾಕ್ಕೊಂಡು ಹಾಕಿದ್ವಿ. ಹ್ಮ್
ಮತ್ತೆ ಈಗ ಇಲ್ಲಿ ನೀವು ಕೊಯ್ಲು ಕೊಯ್ತಾ ಇದ್ದೀರಿ, ಬೇರೆ ತೋಟನೂ ನೀವು ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್
ನೀವು ಬೇರೆ ತೋಟಕ್ಕೆ ಹೋದಾಗ ನಿಮ್ ತೋಟದ ಅಡಿಕೆ ನೋಡಿದಾಗ ನಿಮಗೆ ಏನ್ ಡಿಫ್ರೆನ್ಸ್ ಅನ್ಸ್ತಾ ಇದೆ?
ಹ್ಮ್ ಹ್ಮ್ ಮ್ಯಾಲ್ ಗೊನೆ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಕ್ವಿಂಟಲ್ ಬೀಳ್ಬೋದು ಅಡಿಕೆ ಇದು ಅಂತ ಮಾಹಿತಿ ನಮಗೆ ಮಾಹಿತಿ ಗೊತ್ತಾಗ್ಬಿಡ್ತತೆ.
ಹ್ಮ್ ಹ್ಮ್
ಈ ತೋಟದಾಗ ಎಷ್ಟು ಇದು ಒಂದ್ ಎಕರೆನಾ, ಒಂದ್ ಎಕರೆ ಎಷ್ಟು ಕ್ವಿಂಟಲ್ ಬೀಳ್ಬೋದು ಅನ್ನೋದು ನಮಗೆ ಲೆಕ್ಕ ಗೊತ್ತಾಗ್ಬಿಡ್ತತೆ.
ಹ್ಮ್
ಒಂದ್ ಮರಕ್ಕೆ ಒಂದೂವರೆ ಕೆಜಿ ಎರಡ್ ಕೆಜಿ ಲೆಕ್ಕ ಹಿಡ್ಕೊಂಡು ಮರ ಲೆಕ್ಕ ಹಿಡ್ಕೊಂಡು ಇಷ್ಟೇ ಕ್ವಿಂಟಲ್ ಅಂತ ಲೆಕ್ಕ ಗೊತ್ತಾಗ್ಬಿಡ್ತತೆ.
ಹ್ಮ್
ಅಂದ್ರೆ ಕಳೆದ ವರ್ಷ ನೀವು ಇದೇ ಪ್ಲಾಟ್ಗೆ ಎಪ್ಪತ್ತು ಕ್ವಿಂಟಲ್ ಹಸಿ ಅಡಿಕೆ ತೆಗೆದಿರ.
ಅಷ್ಟೇ.
ಈ ಸತಿ ನೀವು ನೂರ ನಲ್ವತ್ತು ಕ್ವಿಂಟಲ್ ಹಸಿ ಅಡಿಕೆ ಟಾರ್ಗೆಟ್ ಮಾಡ್ಕೊಂಡಿರ.
ನಾನ್ ಟಾರ್ಗೆಟ್ ಕಟ್ಟಿದ್ದೀನಿ, ಮಾಡ್ಕೊಂಡಿದ್ದೀನಿ, ನೋಡೋಣ ಅಂತ.
ಹ್ಮ್
ಈಗ ಫಸ್ಟ್ನೇ ಕೊಯ್ಲದ್ದು ಒಂದ್ ಹನ್ನೆರಡು ಕ್ವಿಂಟಲ್ ಸಿಕ್ಕಿತ್ತು.
ಹಾಂ,
ಈಗ ಮೊನ್ನೆ ಒಂದ್ ಮೂವತ್ತೆರಡು ಕ್ವಿಂಟಲ್ ಸಿಕ್ಕಿದ್ದೆ.
ಮೂವತ್ತೆರಡು ಮೂವತ್ತೆರಡು ಕ್ವಿಂಟಲ್ ಬಂದಿದೆ.
ಹ್ಮ್ ಹ್ಮ್
ಅಂದ್ರೆ ನಿಮಗೆ ಸ್ಪ್ರೇ ಕೊಡೋಕ್ಕಿಂತ ಮುಂಚೆ ಯಾವ ಥರ ಇತ್ತು ಪ್ಲಾಟ್?
ಗಿಡಗಳಂತೂ ಅಂತ ಇದಿದ್ದಿಲ್ಲ. ಈ ಸ್ಪ್ರೇ ಮಾಡಿದ್ಮೇಲೆ ಔಷಧಿ ಹಾಕಿದ್ಮೇಲೆ ಒಂಚೂರು ಗಿಡಗಳು ಒಳ್ಳೆ ಚೆನ್ನಾಗಿದಾವೆ, ಗರೆ ಎಲ್ಲ ಎಳ್ಕೊಂಡವೆ.
ಹಾಂ, ಚೆನ್ನಾಗಿದೆ. ಹಾಂ,
ಅವು ಮ್ಯಾಲ ಭೂಮಿ ಏನೋ ಹೋಗಿದ್ವು ಅವು ಅಷ್ಟೇ.
ಫ್ಲವರಿಂಗ್ ಎಲ್ಲ ಉದುರೋದು ಕಮ್ಮಿ ಆಗಿತ್ತು.
ಹ್ಮ್ ಹ್ಮ್ ಆಮೇಲೆ ನಾವು ಇವ್ರು ಔಷಧಿ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಟ್ಯಾಕ್ಟ್ರಿ ಹೊಡೆದ್ಬಿಟ್ಟು ಗೊತ್ತಿಲ್ದಲ್ಲಿ.
ಹಾಂ, ಅದೇ ಹೊಲ ಹೊಡಿಬಾರ್ದು
ಹ್ಮ್ ಹ್ಮ್ ಆಮೇಲೆ ಮತ್ತೊಂದ್ ಪಟ ಔಷಧಿ ತಂದು ಕೊಟ್ರು, ಅದು ಹಾಕ್ರಿ ಮ್ಯಾಲೆ ಉದುರ್ಸ್ರಿ ಅಂತ ಹೇಳಿ ಮತ್ತೆ ಹಾಕಿದ್ದೀವಿ.
ಕೊಟ್ಟರು. ಹ್ಞೂ ಹ್ಞೂ ಅಂದ್ರೆ ನಿಮಗೆ ಹೊಲ ಹೊಡೆದ್ರಿಂದ ಸ್ವಲ್ಪ ಡೌನ್ ಆಗಿದೆ ಅಂತ ನೀವು ಹೇಳ್ತಿದ್ದೀರಾ.
ನಾನು ಅದೇ ಡೌನ್ ಆಗ್ಬಿಟ್ಟೈತೇನೋ ಅಂತ ನನಗೆ ಡೌಟು.
ಹ್ಞೂ ಹ್ಞೂ ಓಕೆ.
ಅದು ಇವ್ರು ಹಾಕಿ ಒಂದು ವಾರದಾಗೆ ಟ್ಯಾಕ್ಟ್ರಿ ಹೊಡ್ಸ್ಬಿಟ್ಟಿವಿ ನಾವು, ಬೇರೆಲ್ಲ ಹರ್ಕೊಂಬಿಟ್ಟು.
ಹ್ಞೂ ಹ್ಞೂ ಹರ್ಕೊಂಬಿಟ್ಟು
ಹ್ಮ್
ಅಂದ್ರೆ ಹೊಲ ಹೊಡಿಬಾರ್ದಿತ್ತು ಅಂತ ನಿಮ್ಗೆ ಅನಿಸುತ್ತೆ ಅವಾಗ.
ಹಾ ಹ್ಮ್
ಈಗ ಕೊಯ್ಲು ಈಗೇನು ಫ್ಲವರ್ ಒಂಬಾಳೆ ಬರ್ತಕ್ಕಂಥ ಟೈಮಲ್ಲಿ ನೀವೇನು ಹೊಲ ಕಲ್ಟಿವೇಶನ್ ಏನಾದ್ರು ಮಾಡಿದ್ರೆ ಬೇರುಗಳು ಡ್ಯಾಮೇಜ್ ಆಯ್ತು ಅಂದ್ರೆ ನಿಮಗೆ ಕಾಯಿಗಳು ಡ್ರಾಪಿಂಗ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ನೀವು ನಮಗೆ ಗಮನಕ್ಕೆ ತಂದಿಲ್ಲ, ಹಂಗ ಹೊಲ ಹೊಡೆದ್ರಿ.
ಹ್ಮ್ ಹಾಗೆ
ಅದಕ್ಕಾಗಿನೇ ನಾವು ಮತ್ತೆ ಇನ್ನೊಂದು ಡೋಸ್ ಅಪ್ಲಿಕೇಶನ್ ಅನ್ನ
ಹ್ಮ್ ಕೊಟ್ಟಿದ್ರು
ಮಾಡಿರಿ ಅಂತ ಹೇಳಿದ್ರು.
ಮಾಡ್ರಿ ಅಂತೇಳಿ ರಿಟರ್ನ್ ನಾವು ಅಪ್ಲಿಕೇಶನ್ ನಿಮಗೆ ಕೊಟ್ಟಿದ್ದು.
ಮಾಡಿ. ಹ್ಮ್
ಈಗ ಹೋದ ವರ್ಷ ಗೊನೆ ಒಣಗೋದಕ್ಕೂ ಈ ಸರಿ ಒಣ ಗೊನೆ
ಇಲ್ಲ, ಈ ಸತಿ ಏನು ಗೊನೆ ಏನು ಒಣಗಿಲ್ಲ ನಮ್ದು. ಇಲ್ಲ ಒಣಗಿಲ್ಲ, ಇಲ್ಲ ಇಲ್ಲ.
ಗೊನೆ ಒಣಗಿಲ್ಲ, ಹಳ್ಳು ಉದ್ರೋದು.
ಇವ್ರು ಹೇಳಿದ್ರಲ್ಲ ಟೈಮ್ ಸರಿ ನೀರ್ ಬಿಡ್ರಿ ಔಷಧಿ ಹಾಕಿದ್ಮೇಲೆ ಅಂದ್ರ ಟೈಮ್ ಸರಿ ನೀರ್ ಬಿಡ್ಕಂತ ಬಂದ್ವಿ. ಕೈಯಲ್ಲಿ ನೀರು ಏನೇನು ಇದೇನಿಲ್ಲ.
ಅದೇ ನೀರು ಕೂಡ ಜಾಸ್ತಿ ಕೊಡಬಾರ್ದು, ಅವ್ರು ಹೇಳ್ದಷ್ಟೇ ಕೊಟ್ಟಿದ್ರಿ.
ಹ್ಮ್ ಅವ್ರು ಹೇಳ್ದಷ್ಟೇ ನೀರ್ ಬಿಟ್ಟಿದ್ವಿ ನಾವು.
ಈಗ ಈ ಬಸವರಾಜರ ಮಾರ್ಗದರ್ಶನ ನಿಮ್ಗೆ ಏನು ಅನಿಸಿದೆ ಈಗ?
ಏ ಚೆನ್ನಾಯ್ತು ಈ ಸತಿ ನೋಡೋಣ, ಇದೊಂದು ಇನ್ನೂ ಒಂದ್ ಎರಡು ವರ್ಷ ಹಾಕಿ ನೋಡೋಣ ಅಂತ ನನ್ನ ಅನ್ಸಿಕೆ.
ಅದೇ ಅದೇ
ಬೇರೆ ಗೊಬ್ಬರಗಳು ಈ ಸರ್ಕಾರಿ ಗೊಬ್ಬರಗಳು ಅದು ಒಂದ್ ಟೈಮ್ ಹಾಕ್ಬೇಕಿತ್ತು, ಯಾಕೆ ಈ ಸತಿ ಹಾಕ್ಲಿಲ್ಲ. ಇದು ಯಾಕೆ ಫಸಲ್ ನೋಡಿದೀವ ನೋಡೋಣ ಅಂತ ಸುಮ್ನಿದ್ದೆ.
ಹ್ಞೂ ಒಟ್ಟು ಈ ಸಲ ಏನು ಸರ್ಕಾರಿ ಗೊಬ್ಬರ ಬಳಸಿಲ್ಲ?
ಇಲ್ಲ ಇಲ್ಲ ಬಳಸಿಲ್ಲ. ಪಟಾಸ್ ಹಾಕಿದೀವಿ, ಯಾಕೆ ಗೊತ್ತಾ, ಈ ಒಂಥರ ಈ ಶೀತದ ಅಂಶ ಅಲ್ಲ,
ಅದೇ ಅದೇ
ಹ್ಞೂ
ಪಟಾಸ್ ಹಾಕಿದೀವಿ ಎರಡು ಮೂಟೆ.
ಅದು ಬಿಟ್ಟರೆ ಮತ್ತೇನಿಲ್ಲ.
ಇಲ್ಲ ಮತ್ತೆ ಅದ್ ಬಿಟ್ರೆ ಏನು ಹಾಕಿಲ್ಲ.
ಅಂದ್ರೆ ನಮ್ಮ ಕಿರಣ್ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಇಷ್ಟ ಆಗಿದೆ.
ಇಷ್ಟ ಆಗಿದೆ.
ನಮಸ್ಕಾರ.